ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇವತ್ತಿಂದ ಟಾಪಿಕ್ ಬಂದು, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಆಷಾಢ ಶುರುವಾಗುತ್ತೆ, ಇಪ್ಪತ್ತೈದರಿಂದನೇ ಶುರುವಾಗುತ್ತೆ. ಇಪ್ಪತ್ತೇಳನೇ ತಾರೀಕು ಬಂದು ಆಷಾಢ ಶುಕ್ರವಾರ, ಅಂದರೆ ವೈಭವಲಕ್ಷ್ಮಿ ಮಾಡೋರು ಮಾಡ್ತಾರೆ. ಹಾಗೆಯೇ ಆಷಾಢ ಶುಕ್ರವಾರ ನಾಲ್ಕು ವಾರ ಸಿಗುತ್ತೆ, ಆ ವಾರನೂ ಕೂಡ ಮಾಡೋರು ಮಾಡ್ತಾರೆ. ನಾನು ಇಲ್ಲಿ ವೈಭವಲಕ್ಷ್ಮಿ ಹೇಗೆ ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ನಾನು ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ತೀನಿ. ಇಲ್ಲಿ ನಾನು ಶುಕ್ರವಾರ ಬೆಳಿಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆಗಳನ್ನೆಲ್ಲ ಮಾಡ್ಕೊಳ್ತೀನಿ. ಅಂದರೆ ನಾನು ನಾರ್ಮಲಾಗಿ ಶುಕ್ರವಾರದ ಪೂಜೆ ಹೇಗೆ ಮಾಡ್ತೀನಿ ಅದನ್ನು ಬೆಳಿಗ್ಗೆ ಹಾಗೆಯೇ ಮಾಡಿ ಮುಗಿಸ್ಕೊಳ್ತೀನಿ. ಬೆಳಗಿನ ಪೂಜೆಗೆ ನೈವೇದ್ಯ ಆಗ್ಬೋದು, ಹೂವು ಅಲಂಕಾರ ನಾರ್ಮಲಾಗಿ ಹೇಗೆ ಮಾಡ್ತೀನಿ ಹಾಗೆಯೇ, ಅದರಲ್ಲಿ ಏನೂ ಚೇಂಜಸ್ ಇರಲ್ಲ. ವೈಭವ ಲಕ್ಷ್ಮಿ ಪೂಜೆನ ಸಂಜೆ ಮಾಡೋದು, ಅಂದರೆ ಗೋಧೂಳಿ ಸಮಯದಲ್ಲಿ ಸಂಜೆ ಒಂದು ಐದರಿಂದ ಆರೂವರೆ ಏಳು ಗಂಟೆ ಒಳಗಡೆ, ಆರೂವರೆಗೆಲ್ಲ ಮುಗಿದ್ಬಿಡುತ್ತೆ. ಒಂದು ಒನ್ ಅವರ್ ಆದರೆ ಫಸ್ಟ್ ಮಾಡೋರಿಗಾದರೆ ಒನ್ ಅವರ್ ಆಗುತ್ತೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಮಾಡೋದಾದರೆ. ಅದೇ ಎರಡು ಮೂರನೇ ವಾರದಿಂದ ಈಸಿ ಆಗೋಗುತ್ತೆ. ಏನಕ್ಕೆ ಅಂದರೆ ಏನೆಲ್ಲ ಬೇಕು ಅನ್ನೋದು ಮುಂಚೆನೇ ಗೊತ್ತಾಗೋಗುತ್ತಲ್ಲ, ಹಾಗಾಗಿ ಸಂಜೆ ಟೈಮು ಅಂದರೆ ನೀವು ಒಂದು ನಾಲ್ಕು ನಾಲ್ಕೂವರೆಯಿಂದನೇ ಶುರು ಮಾಡ್ಕೊಳ್ಳಿ. ಎಲ್ಲ ನೀವು ಸಿದ್ಧತೆ ಮಾಡ್ಕೊಳ್ಳೋಷ್ಟರಲ್ಲೇ ಐದು ಗಂಟೆ ಆಗುತ್ತೆ ನಿಮಗೆ. ಪ್ರಸಾದ ಆಗ್ಬೋದು, ಹೂವು, ಬೇರೆ ಅಲಂಕಾರದ ವಸ್ತುಗಳು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಳೋಷ್ಟರಲ್ಲಿ ನಿಮಗೊಂದು ಅರ್ಧ ಮುಕ್ಕಾಲು ಗಂಟೆ ಒನ್ ಅವರೇ ಬೇಕಾಗುತ್ತೆ. ಹಾಗಾಗಿ ಒಂದು ನಾಲ್ಕು ಗಂಟೆ ಹಂಗೆ ಶುರು ಮಾಡಿದ್ರಿ ಅಂದರೆ ಐದು ಗಂಟೆ ತನಕ ಎಲ್ಲವನ್ನು ನೀವು ರೆಡಿ ಮಾಡ್ಕೊಳ್ಬೋದು. ಮೊದಲಿಗೆ ನೀವು ಸಂಜೆ ಒಂದು ನಾಲ್ಕು ಗಂಟೆಗೆ ರೆಡಿ ಮಾಡ್ಕೊಳ್ಳೋದಾದರೆ ತೆಂಗಿನಕಾಯಿ, ಹೂವು, ಅಕ್ಷತೆ, ತುಪ್ಪದ ದೀಪ ಇದನ್ನೆಲ್ಲ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಗೆಜ್ಜೆ ವಸ್ತ್ರ ಇದೆಲ್ಲ ಒಂದು ಕಡೆ ಇಟ್ಕೊಂಡ್ರಿ ಅಂತ ಅಂದರೆ ಪೂಜೆ ಒಂದು ಅರ್ಧ ಮುಕ್ಕಾಲು ಗಂಟೆ ಒನ್ ಅವರಲ್ಲೆಲ್ಲ ಮುಗ್ದೋಗುತ್ತೆ. ಮೊದಲಿಗೆ ದೇವ್ರ ಮನೆನ ಒರೆಸ್ಕೊಂಡು, ಅಂದರೆ ಮುಂಚೆ ಬೆಳಗ್ಗೆನೇ ಮಾಡಿರ್ತೀರ, ಎಲ್ಲಿ ನೀವು ವೈಭವ ಲಕ್ಷ್ಮಿ ಕಳಶನ ಇಡ್ತೀರ ಆ ಜಾಗನ ಒಂದು ಗಂಜಲ ಇದ್ದರೆ ಹಾಕ್ಕೊಂಡು ಒರೆಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಅರಿಶಿನದ ಪುಡಿ, ಅರಿಶಿನದ ನೀರಲ್ಲಿ ಒರೆಸ್ಕೊಂಡು ಒಂದು ರಂಗೋಲೆ ಹಾಕ್ಕೊಳ್ಳಿ. ಶುಕ್ರವಾರ ದಿನ ಹಾಕ್ತಿರಲ್ಲ ಆ ಥರ ಒಂದು ರಂಗೋಲೆನ ಹಾಕ್ಕೊಳ್ಳಿ. ಸ್ವಸ್ತಿಕ್ಕು, ಪದ್ಮ, ಆ ಥರ ಯಾವುದಾದ್ರೂ ಒಂದು ರಂಗೋಲೆನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಪೀಠ, ಮರದ ಪೀಠನ ಇಟ್ಕೊಳ್ಳಿ. ಅದ್ರ ಮೇಲೆ ಒಂದು ಬಾಳೆದೆಲೆನೋ ಅಥವಾ ಒಂದು ಪ್ಲೇಟ್ ಮೇಲೆ ಅಕ್ಕಿನ ಹಾಕ್ಕೊಂಡು ಅಕ್ಕಿ ಮೇಲೂ ಕೂಡ ಒಂದು ರಂಗೋಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದ್ರ ಮೇಲೆ ಚೊಂಬನ್ನ ಇಟ್ಕೊಳ್ಬೇಕಾಗತ್ತೆ. ಚೊಂಬೊಳಗಡೆಗೆ ನೀರನ್ನ ಹಾಕ್ಕೊಂಡು ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಹಾಗೆಯೇ ಒಂದು ರೂಪಾಯಿದು ಅಥವಾ ಐದು ರೂಪಾಯಿದು ಒಂದು ಕಾಯಿನ್ ಹಾಕ್ಕೊಳ್ಳಿ. ಒಂದು ರೂಪಾಯಿ ಕಾಯಿನ್ ಇರಬೇಕು ಅಥವಾ ಐದು ರೂಪಾಯಿದು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಉಂಗುರ, ಬೆಳ್ಳಿದ ಉಂಗುರ, ಅದು ಬೆಳ್ಳಿದಾದರೂ ಸರಿ ಚಿನ್ನದಾದರೂ ಸರಿ. ನಾನು ಬೆಳ್ಳಿ ಚಿನ್ನ ಎರಡರೂ ಒಂದೊಂದು ಹಾಕ್ತೀನಿ. ಬೆಳ್ಳಿ ಕಾಯಿನ್ ಹಾಕ್ತೀನಿ, ಚಿನ್ನದ ಉಂಗುರನೋ ಅಥವಾ ಓಲೆ ನಿಮ್ಮ ಹತ್ರ ಏನಿರುತ್ತೆ, ಕೊನೆ ಪಕ್ಷ ಒಂದು ಪೀಸ್ ಇದೆ ಚಿನ್ನದ್ದು ಅಂದರೆ ಅದನ್ನು ಕೂಡ ಕಳಶದೊಳಗಡೆ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು. ಅವೆಲ್ಲವನ್ನು ಹಾಕಿ ಆದಮೇಲೆ ಇಲ್ಲಿ ಐದು ಅಥವಾ ಮೂರು ಎಲೆನ ಇಟ್ಟು ಕಳಶನ ಇಟ್ಕೊಳ್ಬೇಕಾಗತ್ತೆ.
ಅದ್ರ ಮೇಲೆ ತೆಂಗಿನಕಾಯಿನ ಇಟ್ಟು ಹೂವಿನ ಅಲಂಕಾರ ನಿಮ್ಮ ಖುಷಿಗೆ ತಕ್ಕಂತೆ ನೀವು ಹೂವಿನ ಅಲಂಕಾರನ ನೀವು ಮಾಡ್ಕೊಳ್ಬೋದು. ಹಾಗೆಯೇ ಕಳಶದ ಹಿಂಭಾಗ ನಾವು ಬ್ಲೌಸ್ ಪೀಸು ಕೆಂಪು ಕಲರು ಅಥವಾ ಹಸಿರು ಕಲರ್ದು ಬ್ಲೌಸ್ ಪೀಸ್ನ ತೊಗೊಂಡು ಅದ್ರ ಹಿಂಭಾಗ ಇಟ್ಟು, ಅಂದರೆ ಎರಡು ತುದಿಗಳು ಮುಂದೆ ಬರಬೇಕು, ಹಿಂದೆಯಿಂದ ಇಟ್ಕೊಳ್ಬೇಕು. ಆ ಎರಡೂ ತುದಿಗಳಿಗೂ ಬಳೆಗಳನ್ನ ಹಾಕಿ ಹಾಕಬೇಕಾಗತ್ತೆ ಲಕ್ಷ್ಮಿಗೆ. ಅಂದರೆ ಕೆಂಪು ಬಳೆ ಅಥವಾ ಹಸಿರು ಬಳೆ ಹಾಕಿ ಒಂದು ಅರ್ಧ ಅರ್ಧ ಡಜನ್ ಹಾಕಿದರೆ ಚೆನ್ನಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಪ್ಲೇಟಲ್ಲಿ ಒಂದು ಬ್ಲೌಸ್ ಪೀಸು, ಹಾಗೆಯೇ ಬೆಲ್ಲ, ಎಲೆ, ಅಡಿಕೆ, ದಕ್ಷಿಣೆ ಒಂದು ರೂಪಾಯೋ ಅಥವಾ ನಿಮ್ಮ ಅನುಕೂಲ ನೂರ ಒಂದು ರೂಪಾಯಿ, ಒಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಆ ಥರ ಇಟ್ಬಿಟ್ಟು ಅದನ್ನು ಕೂಡ ನಾನು ಕೊನೆಯ ವಾರದವರೆಗೂ ಮಾಡ್ತೀನಿ. ಕೊನೆಯ ವಾರ ಹಿರಿ ಮುತ್ತೈದೆಯರಿಗೆ ಯಾರಿಗಾದ್ರೂ ಅದನ್ನು ಕುಂಕುಮನ ಕೊಡ್ತೀನಿ. ಕೊ ಇಲ್ಲಾಂದರೆ ನಮ್ಮ ಅಮ್ಮನಿಗಾದರೂ ಸರಿ ಅದನ್ನು ಕುಂಕುಮನ ಕೊಡ್ತೀನಿ. ಈ ಥರ ಅದನ್ನು ಪ್ರತಿ ವಾರವೂ ಅದೇ ಪೂಜೆ ಮಾಡ್ತೀನಿ ನಾನು. ಏನು ಇಟ್ಕೊಂಡಿರ್ತೀನಿ ಬೆಲ್ಲ, ಅಕ್ಕಿ, ಬಳೆ, ಅದನ್ನು ಪ್ರತಿ ವಾರ ಅದೇನೆ. ಬ್ಲೌಸ್ ಪೀಸನ್ನು ಕೂಡ ಪ್ರತಿ ವಾರ ಅದನ್ನೇ ಇಡ್ತೀನಿ, ಅದನ್ನೇ ತೆಗಿತೀನಿ, ಅದನ್ನೇನು ಚೇಂಜ್ ಮಾಡೋದಿಲ್ಲ. ತೆಂಗಿನಕಾಯಿ ಮಾತ್ರ ಪ್ರತಿ ವಾರ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಕಳಶಕ್ಕೆ ಏನು ಕಾಯಿನ ಇಡ್ತೀವಿ ಅದನ್ನು. ಇನ್ನು ನೈವೇದ್ಯಕ್ಕೆ ಬರೋದಾದರೆ ಹಣ್ಣುಗಳು, ನಿಮ್ಮ ಮನೆಯಲ್ಲಿ ಯಾವ ಹಣ್ಣು ಇರುತ್ತೆ ಆ ಹಣ್ಣನ್ನು ನೀವು ಉಪಯೋಗಿಸ್ಬೋದು. ಬಾಳೆಹಣ್ಣು, ಮಾವಿನ ಹಣ್ಣು, ಆ ಥರ ಆ್ಯಪಲ್ಲು ಎಲ್ಲವೂ ಇದೆ. ಜಾಸ್ತಿ ಇದೆ ಅಂದರೆ ಎರಡು ಬಾಳೆಹಣ್ಣು ಇಟ್ಬಿಟ್ಟು ಉಳಿದಿದ್ದ ಹಣ್ಣೆಲ್ಲ ಒಂದೊಂದನ್ನು ಕೂಡ ನೀವು ಇಟ್ಕೊಳ್ಬೋದು. ಹಾಗೆಯೇ ಸಿಹಿ ಏನು ಮಾಡೋದು ಅನ್ನೋದಾದರೆ ಪಾಯಸ, ಹೆಸರುಬೇಳೆ ಪಾಯಸ, ಸಜ್ಜಿಗೆ, ಈ ಥರ ಬೆಲ್ಲದನ್ನ, ಇದೆಲ್ಲ ಲಕ್ಷ್ಮಿಗೆ ತುಂಬಾ ಇಷ್ಟ. ಹಾಗಾಗಿ ಅದು ಯಾವುದ್ರಲ್ಲಾದ್ರು ಒಂದನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ನೋಡ್ತಿದ್ರಲ್ಲ, ಇದು ಬುಕ್ ಬಂದು ವೈಭವ ಲಕ್ಷ್ಮಿ ಬುಕ್ಕು. ಒಂದು ಬುಕ್ಕನ್ನು ಕಳಶದ ಹಿಂಭಾಗ ಇಡಬೇಕಾಗತ್ತೆ. ಲಕ್ಷ್ಮಿ ಮತ್ತು ಆನೆ ಏನಿದೆ ಅದು ನೋಡಿ, ಈ ಈ ಫೋಟೋ ಕಾಣಿಸ್ತಿದೆಯಲ್ಲ, ಇದನ್ನು ಈ ಥರ ಓಪನ್ ಮಾಡಿನೇ ಕಳಶದ ಹಿಂಭಾಗ ಇಟ್ಟು ಪೂಜೆ ಮಾಡ್ಕೋಬೇಕು. ಇನ್ನೊಂದು ಬುಕ್ಕಲ್ಲಿ ನಾವು ಅಷ್ಟೋತ್ತರ ಹೇಳಲಿಕ್ಕಾಗ್ಬೋದು, ಕತೆ ಓದೋದಕ್ಕೆ ಅಥವಾ ಬೇರೆ ಎಲ್ಲ ಪೂಜೆಗಳನ್ನ ಮಾಡೋದಕ್ಕೆ ಒಂದು ಬುಕ್ಕು ಬೇಕಾಗುತ್ತೆ. ಹಾಗಾಗಿ ಎರಡು ಬುಕ್ ಇದ್ದರೆ ಒಳ್ಳೆಯದು. ನಿಮಗೆ ಬುಕ್ಕೆಲ್ಲ ಈಸಿಯಾಗಿ ಹೊರಗಡೆ ಸಿಗುತ್ತೆ, ಹತ್ತು ರೂಪಾಯಿ ಒಂದು ಬುಕ್ಕು. ಇಲ್ಲ ಯಾರಾದರೂ ಕುಂಕುಮ ಕೊಟ್ಟಿರ್ತಾರೆ ನೋಡಿ ನಿಮಗೆ, ಆ ಬುಕ್ಕನ್ನೇ ಉಪಯೋಗಿಸ್ಕೊಂಡು ನೀವು ಮಾಡ್ಬೋದು. ಇನ್ನು ದೀಪಕ್ಕೆ ನಾನು ತುಪ್ಪನ ಉಪಯೋಗಿಸ್ತೀನಿ, ತುಪ್ಪದ ದೀಪನೇ ಹಚ್ಚೋದು. ಇನ್ನು ಕೆಂಪಾರ್ತಿಗೆ ಒಂದು ತಟ್ಟೆಗೆ ನೀರು, ಸುಣ್ಣ, ಹಾಗೆಯೇ ಅರಿಶಿನದ ಪುಡಿ ಹಾಕ್ಕೊಂಡ್ರೆ ಕೆಂಪ ಕೆಂಪು ನೀರು ರೆಡಿಯಾಗುತ್ತೆ. ಅದರಲ್ಲಿ ಕೆಂಪಾರ್ತಿನ ನಾನು ಮಾಡ್ಕೊಳ್ತೀನಿ. ಹಾಗೆಯೇ ಆ ದಿನ ಯಾರೇ ಮನೆಗೆ ಬಂದ್ರೂ ಕೂಡ ನಾನು ಕುಂಕುಮನ ಕೊಡ್ತೀನಿ. ನೀವು ಸಹ ಮಂಗಳವಾರ, ಶುಕ್ರವಾರ ಯಾವುದೇ ವಾರ ಬಂದ್ರೂ ಮುತ್ತೈದೆಯರಿಗೆ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು, ಲಕ್ಷ್ಮೀ ರೂಪದಲ್ಲಿ ಬಂದಿರ್ತಾರೆ ಅಂತಕ್ಕಂಥ ಒಂದು ನಂಬಿಕೆ. ಇದೆಲ್ಲವನ್ನು ಮಾಡಿಕೊಂಡಾದಮೇಲೆ ಇನ್ನು ನಾವು ಅದೇ ದಿನ ಒಂದು ಟೂ ಅವರ್ಸ್ ಬಿಟ್ಟು, ಈಗ ಆರೂವರೆಗೆಲ್ಲ ಪೂಜೆ ಮುಗ್ದಿದೆ ಅಂತ ಅಂದರೆ ಒಂಬತ್ತು ಗಂಟೆ ಹಾಗೆ ಮತ್ತೊಂದು ಸಲ ಕೈಕಾಲು ಮುಖ ತೊಳೆದು ಕೆಂಪು ನೀರಲ್ಲಿ ಆರತಿ ಮಾಡಿ ಬಲಭಾಗಕ್ಕೆ ಕಳಶನ ಅಲ್ಗಾಡಿಸ್ಬೇಕಾಗತ್ತೆ. ತೆಗಿಲಿಕ್ಕೆ ಹೋಗಬೇಡಿ ಪೂರ್ತಿಯಾಗಿ, ಬಲಭಾಗಕ್ಕೆ ಅಲ್ಗ ಅಲ್ಗಾಡಿಸ್ಬಿಟ್ಟು ಹಾಗೆ ಬಿಟ್ಟು ಮರುದಿನ ಎದ್ದು ನಾವು ಕಳಶನ ತೆಗಿಬೇಕು. ಮನೆ ಕಳಶ ಏನಿರುತ್ತೆ ಅದು ಹಾಗೇ ಇರಲಿ. ನಾವು ವೈಭವಲಕ್ಷ್ಮಿ ಪೂಜೆ ಮಾಡಲಿಕ್ಕೆ ಯಾವ ಕಳಶ ಇಟ್ಟಿರ್ತೀವಿ ಆ ಕಳಶನ ನೀವು ತೆಗಿಬೋದು, ಏನೂ ತೊಂದರೆ ಇಲ್ಲ. ಹೂವಿನೆಲ್ಲ ಗಿಡಕ್ಕೆ ಹಾಕಿ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಪೂಜೆ ಮಾಡಿರ್ತೀವಲ್ಲ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ಮನೆ ಎಲ್ಲ ಭಾಗಗಳಿಗೂ ಒಂದು ಎಲೆ ಸಹಾಯದಿಂದ ಅದನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ನೋಡ್ತಿದ್ರಲ್ಲ, ಈ ಫೋಟೋ ಬಂದು ನಾನು ಲಾಸ್ಟ್ ಇಯರ್ ಮಾಡಿರ್ತಕ್ಕಂಥ ವೈಭವ ಲಕ್ಷ್ಮಿ ಪೂಜೆ. ನೀವು ಕೂಡ ಹೇಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಇದನ್ನು ಎಂಟು ವಾರ ಮಾಡಿ ಒಂಬತ್ತನೇ ವಾರ ಒಂಬತ್ತು ಜನ ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಟ್ಟು ಊಟ ಎಲ್ಲ ಹಾಕಿ ನಾನು ಪೂಜೆನ ಎಂಡ್ ಮಾಡ್ತೀನಿ. ಕೆಲವೊಬ್ಬರು ಹದಿನಾರು ವಾರ ಮಾಡ್ತಾರೆ. ನಿಮ್ಮ ಅನುಕೂಲ, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿ. ನಾನು ಮಾಡ್ತಕ್ಕಂಥ ವಿಧಾನನ ಇದರಲ್ಲಿ ತಿಳಿಸಿದ್ದೀನಿ.